ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಕೂದಲು ಉದ್ದವಾಗಿ ದಟ್ಟವಾಗಿರಬೇಕು, ಹಾಗೆ ಸ್ಟ್ರಾಂಗ್ ಆಗಿ ಶೈನಿಯಾಗಿರಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇರುತ್ತೆ ಅಲ್ವಾ? ಹಾಗಿದ್ದರೆ ನಾನು ತಿಳಿಸುವಂಥ ಈ ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಖಂಡಿತವಾಗಲೂ 100% ರಿಸಲ್ಟ್ ನಿಮಗೆ ಸಿಗುತ್ತೆ. ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನಿಲ್ಲಿ ಸ್ವಲ್ಪ ಕೆಂಪಕ್ಕಿಯನ್ನು ತೆಗೆದುಕೊಂಡಿದ್ದೀನಿ, ಅಂದರೆ ಇದು ಬಾಯ್ಲ್ಡ್ ರೈಸ್. ಇದರಲ್ಲಿ ನಿಮಗೆ ಜಾಸ್ತಿಯಾಗಿ ಪೋಷಕಾಂಶ ಸಿಗುತ್ತೆ. ಹಾಗಾಗಿ ನಿಮ್ಮ ಹತ್ರ ಈ ಅಕ್ಕಿ ಇಲ್ಲ ಅಂದರೆ ನೀವು ವೈಟ್ ರೈಸನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ದೊಡ್ಡ ಟೀ ಸ್ಪೂನಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತೆಗೆದುಕೊಂಡಿದ್ದೀನಿ. ನೀವು ಬೇಕಿದ್ರೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಕೂಡ ತೆಗೆದುಕೊಳ್ಬೋದು. ಇವಾಗ ಈ ಅಕ್ಕಿಯನ್ನು 2ರಿಂದ 3 ಸರಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಯಾಕೆಂದರೆ ಇದರಲ್ಲಿ ಧೂಳು ಕೊಳೆ ಎಲ್ಲ ಇರುತ್ತೆ ಅಲ್ವಾ, ಹಾಗಾಗಿ ಇವಾಗ ಇದನ್ನು 3 ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ನಂತರ ಚೆನ್ನಾಗಿರುವಂಥ ನೀರಿನಲ್ಲಿ ಈ ಅಕ್ಕಿಯನ್ನು ನೆನೆಸಿ ಇಡಬೇಕಾಗುತ್ತೆ. ನೀವು ಇದನ್ನು ಓವರ್ ನೈಟ್ ನೆನೆಸಿ ಇಡಬೇಕಾಗುತ್ತೆ. ಅಂದರೆ 12 ಗಂಟೆಗಳ ಕಾಲ ಇದನ್ನು ಆ ನೀರಿನಲ್ಲಿ ನೆನೆಯೋದಕ್ಕೆ ಹಾಗೆ ಬಿಡಬೇಕು. ಸ್ವಲ್ಪ ಕೈಯಿಂದಲೇ ಈ ರೀತಿಯಾಗಿ ಕಿವುಚ್ತಾ ಇದ್ದೀನಿ. ಅಕ್ಕಿಯಲ್ಲಿರುವ ಸತ್ವ ಎಲ್ಲ ಕೂಡ ಈ ನೀರಿನಲ್ಲಿ ಬಿಟ್ಕೊಳ್ಳಿ. ಹಾಗಾಗಿ ಈ ಅಕ್ಕಿಯನ್ನು ನಾವು ನೀರಿನಲ್ಲಿ ನೆನೆಸಿ ಇಟ್ಟವಾಗ ಇದರಲ್ಲಿರುವಂಥ amino acid, vitamin B, vitamin E, minerals, antioxidant ಎಲ್ಲವೂ ಕೂಡ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಈ ಅಕ್ಕಿ ನೀರು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಕೂದಲಿಗೆ ಮಾತ್ರ ಅಲ್ಲ, ಇದು ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಇವಾಗ ನೋಡ್ತಾ ಇರ್ಬೋದು ಅಕ್ಕಿ ನೆನೆದು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿ. ಇವಾಗ ಇದನ್ನು ಹಾಗೆ ಫಿಲ್ಟರ್ ಮಾಡ್ಕೊಳ್ಳೋಣ. ₹1 ಕೂಡ ಖರ್ಚಿಲ್ಲ, ನೀವು ಮನೆಯಲ್ಲಿ ಇದನ್ನು ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಅಕ್ಕಿಯನ್ನು ನೀವು ದೋಸೆ ಕೂಡ ಯೂಸ್ ಮಾಡ್ಕೊಳ್ಬೋದು. ಇವಾಗ ನಮಗೆ ರೈಸ್ ವಾಟರ್ ಸಿಕ್ಕಿದೆ ನೋಡಿ. ಈ ಅಕ್ಕಿ ನೀರನ್ನು ನೀವು ಫ್ರಿಜ್ನಲ್ಲಿ 1 ವಾರಗಳ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮಗೆ ಟೈಮ್ ಇತ್ತು ಅಂದರೆ 2ರಿಂದ 3 ದಿನ ಇದನ್ನು ಯೂಸ್ ಮಾಡಿ ಮತ್ತೆ ವಾಪಸ್ ಇದನ್ನು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೈಸ್ ವಾಟರ್ನ ನೀವು ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಇಟ್ಕೊಳ್ಬೋದು, ಅಥವಾ ನೀವು ಒಂದು ಕಾಟನ್ ಸಹಾಯದಿಂದ ಇದನ್ನು ತಲೆ ಬುರುಡೆಗೆಲ್ಲ ಹಚ್ಕೊಳ್ಬೋದು. ಈ ಅಕ್ಕಿ ನೀರನ್ನು ನೀವು ಸ್ಕ್ಯಾಲ್ಪ್ಗೆ ಮತ್ತು ಹೇರ್ ಲೆಂತ್ಗೆ ಅಪ್ಲೈ ಮಾಡಿ 2 ಗಂಟೆಗಳ ಕಾಲ ಹಾಗೇ ಬಿಟ್ಟು ನಂತರ ನೀವು ನಾರ್ಮಲ್ ವಾಟರ್ನಿಂದ ಇದನ್ನು ವಾಶ್ ಮಾಡಿಕೊಂಡ್ರೆ ಆಯಿತು. ಮತ್ತು ನೀವು ಶಾಂಪೂವನ್ನು ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಉಗುರು ಬೆಚ್ಚಗಿರುವಂಥ ನೀರಿನಿಂದ ನೀವು ಹೇರ್ ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ತುಂಬ ಬಿಸಿ ಇರುವಂಥ ನೀರನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ನೀವು ಶಾಂಪೂ ಹಾಕಿ ಹೇರ್ ವಾಶ್ ಮಾಡಿದ ನಂತರ ಬೇಕಿದ್ರೆ ನೀವು ಕೂದಲಿಗೆ ಇದನ್ನು ಹಚ್ಚಿ ಹಾಗೆಯೇ 2 ಗಂಟೆಗಳ ಕಾಲ ಬಿಟ್ಟು ನೀವು ನಾರ್ಮಲ್ ವಾಟರ್ನಿಂದ ವಾಶ್ ಮಾಡಿಕೊಂಡ್ರೆ ನಿಮ್ಮ ಕೂದಲು ಸ್ಟ್ರಾಂಗ್ ಆಗುತ್ತೆ, ಶೈನಿ ಆಗುತ್ತೆ, ಹಾಗೆ ತಲೆ ಹೊಟ್ಟು ಕೂಡ ಕಮ್ಮಿ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ರೈಸ್ ವಾಟರ್ನ ನೀವು ಕೂಡ ಹೇರ್ಗೆ ಅಪ್ಲೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ತುಂಬಾ ಈಸಿಯಾಗಿ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಬೋದು. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.